ದರ್ಗಾ ಮೇಲೆ ಬಣ್ಣ ಬೀಳದಂತೆ ಪುರಸಭೆಯ ಅಧಿಕಾರಿಗಳಿಂದ ಸುರಕ್ಷತೆ ಕ್ರಮ. ಬೀದರ್ ಜಿಲ್ಲೆಯ ಭಾಲ್ಕಿ ನಗರದ ಗಡಿ ಹತ್ತಿರ ಹೋಳಿ ಹಬ್ಬದ ನಿಮಿತ್ತವಾಗಿ ಭಾಲ್ಕಿ ಪುರಸಭೆ ವತಿಯಿಂದ ಬಿಲೆನ್ ಶಾಹಿ ದರ್ಗಾದ ಕಾಂಪೌಂಡ್ಗೆ ಎಲ್ಲ ಕಡೆ ಕವರನ್ನು ಮುಚ್ಚಿದ್ದಾರೆ. ಹೋಳಿ ಹಬ್ಬ ಆಚರಣೆ ಮಾಡುವಾಗ ಬಣ್ಣವನ್ನು ದರ್ಗಾದ ಮೇಲೆ ಬೀಳಬಾರದು ಎಂದು ಶಾಂತಿ ಕಾಪಾಡುವ ಉದ್ದೇಶದಿಂದ ಪುರಸಭೆ ವತಿಯಿಂದ ಆಯೋಜನೆ ಮಾಡಲಾಗಿದೆ. Shanthakumar Natikar, J K news Kannada, Bhalki.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.